ಚಿದಂಬರ ನಮಸ್ತೆ ಸ್ತೋ ಶ್ರೀ ಪ್ರದಾಯ ಔದುಂಬರ ಸದಾ ವಾಸ ಚಿದಂಬರ. ನಹಿ ಕರಚರಣಂ ನಾಮ ಗೋತ್ರಂ ನ ಸೂತ್ರಂ ನೋ ಜಾತಿರ್ನೈವ ವರ್ಣೋ ನ ಭವತಿ ಪುರುಷೋ ನ ಪುಸ್ಕಂ ನ ಚ ಸ್ತ್ರೀ ನಾಕಾರಂ ನೋ ವಿಕಾರಂ ನಹಿ ಚ ನಿವರಣಂ ನಾಸ್ತಿ ಪುಣ್ಯಂ ನ ಪಾಪಂ ನೋ ತತ್ವಂ ತತ್ವಮೇಕಂ ಸಹಜ ಸಮರಸಂ ಸದ್ಗುರುಂ ತಂ ನಮಾಮಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಬ್ರಹ್ಮಾನಂದ ಭಾರತೀಯ ಮಹಾಸ್ವಾಮಿಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಾಗೆ ಪ್ರಸನ್ನ ದೀಕ್ಷಿತರು ನಮ್ಮಣ್ಣವರು ಅವರಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಾಗೂ ಸಮರ್ಥ ರಂಗರಾವ್ ಮಹಾರಾಜರ ಸಮಸ್ತ ಭಕ್ತ ಪರಿವಾರಕ್ಕೂ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಮಹಾರಾಜರು ಹೇಳುವಂಗ ಅಪಾರ ತ್ವಜಾಣ ಸತ್ಸಂಗಾಚ ಮಹಿಮಾ ದುಜಿನಸಿ ಉಪಮಾತೆ ಹಿ ಲೋಕೆ ಅಂತ. ನಾವು ಎಷ್ಟು ನಾವು ನಿಜವಾಗಿ ನಾ ಭಾಗ್ಯವಂತಿದ್ದೇನೆ ಅಂದ್ರೆ ಎಷ್ಟೋ ದಿನದ ಕನಸಾಗಿತ್ತು. ಆ ರಂಗರಾವ್ ಮಹಾರಾಜರ ಒಂದು ಕೃಪಾ ಪಡೆದಂಥ ಇಷ್ಟು ಜೀವಿಗಳನ್ನು ನೋಡಿ ನಿಜವಾಗಿ ಧನ್ಯ ಧನ್ಯ ಆದೆ ಅನ್ನುವಂಥ ಒಂದು ಭಾವವನ್ನು ನಿಜವಾಗಿ ಭಾಳ ಆನಂದ ಆಗ್ಲಿಕತ್ತದ. ಯಾಕಂದರೆ ಇದು ಸಿಗುವುದು ಭಾಳ ದುರ್ಲಭದ ದುರ್ಲಭ. ಒಂದು ಕಡೆ ಮಹಾರಾಜ ಹೇಳ್ತಾ ಹೇಳ್ತಾ ಒಂದು ಕಡೆ ಹೇಳ್ತಾರ, ಗುರು ಕೃಪೆ ವೀಣ ನಾಹಿ ಆತ್ಮಜ್ಞಾನ. ನೀವೆಲ್ಲರೂ ಎಷ್ಟು ಭಾಗ್ಯವಂತರಿದ್ದೀರಿ ಅಂದ್ರೆ ಎಷ್ಟು ಜನ್ಮ ಜನ್ಮದ ಪುಣ್ಯ ಏನೋ ನಿಮಗವರು ಸುಲಭವಾಗಿ ಪ್ರಾಪ್ತಿ ಆಗಿಬಿಟ್ಟಾರ. ಗುರು ಕೃಪಾ ಇಲ್ಲದೆ ಇದ್ದರೆ ಜಗತ್ತಿನೊಳಗೆ ಏನೂ ಇಲ್ಲ, ಏನೂ ಪ್ರಾಪ್ತಿ ಆಗಂಗಿಲ್ಲ. ಅಂಥದ್ದು ನಿಮಗೆ ಸುಲಭ ಸಾಧ್ಯ ಆಗ್ಯದ ಅಂದ್ರೆ ನೀವು ಎಷ್ಟು ಭಾಗ್ಯವಂತರಿದ್ದೀರಿ. ಚಿದಂಬರ ಜೇಹ ಹೋಯ ಕೃಪಾವಂತ ಆದಿತ್ಯಾಚ ದೇತ ಸತ್ಸಂಗತಿ ಅಂತ ಹೇಳ್ತಾರೆ ಒಂದು ಕಡೆ ರಾಜಾರಾಮ್ ಮಹಾರಾಜರು. ಇವತ್ತು ನಮ್ಮ ಬಾಯಿ ಒಳಗ ಚಿದಂಬರ ರಾಮ ಕೃಷ್ಣ ಅಂತ ಏನಾದರೂ ಬರ್ಲಿಕ್ಕತ್ತದ ಅಂತ ಕೇಳಿದ್ರೆ ನಿಮ್ಮ ಜನ್ಮ ಜನ್ಮದ ಮಾಡಿರ್ತಕ್ಕಂಥ ಸತ್ಸಂಗದ ಫಲ ಇವತ್ತದು ಫಲ ಆಗ್ಯದ ಅಂತ ಅರ್ಥ. ಇಲ್ಲದ ನಿಮ್ಮ ಬಾಯಿ ಒಳಗ ಭಗವಂತನ ನಾಮಸ್ಮರಣೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಇಲ್ಲೆಲ್ಲ ನೋಡಿದಾಗ ಇಲ್ಲಿ ಇನ್ನೊಂದು ಏನು ಆನಂದ ಅನಿಸ್ತದ ಅಂದ್ರೆ, ಆ ಗುರುಗಳ ಮ್ಯಾಟ್ ಮ್ಯಾಲೆ ಇಟ್ಟಂಥ ಒಂದು ಅದ್ಭುತವಾಗಿರುವಂಥ ದೃಢ ನಿಷ್ಠ ಏನದಲ್ಲ, ಆ ನಿಷ್ಠ ನಿಮ್ಮ ಕಣ್ಣೊಳಗೆ, ಎಲ್ಲ ತಾಯಂದ್ರೊಳಗೆ, ನಿಮ್ಮೊಳಗೆ ಇವತ್ತು ಕಂಡು ನಿಜವಾಗಿ ಪ್ರತಿ ಮಹಾರಾಜರು ಹೇಳಿದಂಗೆ ಇದು ಪಂಢರಪುರನ ಆಗ್ಲಿಕ್ಕತ್ತದ. ಖಂಡಿತ ಪ್ರತಿ ಪಂಢರಪುರನ ಇಲ್ಲದ ಗುರುಗಳ ಒಂದು ಆ ದಿವ್ಯ ಸನ್ನಿಧಿ ನಿಜವಾಗಿ ಇಲ್ಲಿ ಬಂದ ತಕ್ಷಣ ಇಷ್ಟು ಆನಂದ ಆತಲ್ಲ, ಹಬ್ಬ ಜೀವಕ್ಕೆ ಒಂಥರ ಏನೋ ಸಮಾಧಾನ, ಏನೋ ಸಮಾಧಾನ ಆತು. ಆದರೂ ಬಂದಾಗ ಒಂದೆರಡು ವಿಚಾರಗಳನ್ನು ಹೇಳುವಂಥದ್ದು. ನಾವಿಲ್ಲೇ ಬಂದೇವಿ ಅಂದ ಮೇಲೆ ನಾವು ಎದಕ್ಕೆ ಬಂದೇವಿ? ಹುಟ್ಟೇವಿ, ಹುಟ್ಟಿ ನಮ್ಮ ಗುರಿ ಏನದ, ಗುರು ಕೊಟ್ಟಂತಹ ಏನು ದಿವ್ಯ ನಾಮದ, ಅದನ್ನು ನಾವು ಎಷ್ಟು ನಮ್ಮ ಹೃದಯದೊಳಗೆ ಗಳಿಸ್ಕೊಂಡೇವಿ, ಅದನ್ನು ನಮ್ಮ ಅನುಸಂಧಾನಕ್ಕೆ ತಂದೇವಿ ಅನ್ನುವಂಥದ್ದು ಬಹಳ ಅವಶ್ಯ ಆಗ್ತದೆ. ಒಂದು ಕಡೆ ಒಂದು ದೊಡ್ಡ ರಾಜ್ಯದ, ಆ ರಾಜ್ಯದೊಳಗೆ ಒಂದು ಒಂದು ನಿಯಮ ಇತ್ತಂತ್ರಿ. ಏನು ನಿಯಮ ಅಂತ ಕೇಳಿದ್ರೆ, ಅಲ್ಲಿ ರಾಜ್ಯವನ್ನು ಆಳಂತಹ ಆಳುವಂತಹ ಏನು ರಾಜ ಇದ್ದಾನ, ಅಲ್ಲಿ ಒಂದು ಬಯಲ ಇತ್ತು. ಏನಪ್ಪಾ ಅಂದ್ರೆ ಕೇವಲ ಮೂರು ವರ್ಷಗಳ ಕಾಲ ಮಾತ್ರ ಅವ ರಾಜ್ಯವನ್ನ ಆಳಬೇಕು. ಒಂದು ದೊಡ್ಡ ನದಿ ಅದ, ನದಿ ದಂಡಿ ಒಂದು ದೊಡ್ಡ ಕಾಡದ, ಆ ಕಾಡಿಗೆ ಹೋಗಿ ಮೂರನೇ ವರ್ಷಕ್ಕೆ ಒಂದು ಆಳಿಕೆ ಮುಗೀತು. ಅಷ್ಟರೊಳಗ ಏನದ ಮುಗಿದ ತಕ್ಷಣ ಅವನ್ನ ಹೋಗಿ ಆ ಕಡೆ ಬಿಟ್ಟು ಬರಬೇಕು. ಅವನ ಜೀವನ ಪರ್ಯಂತ ಮುಂದೆ ರಾಜ ಆಗಂಗಿಲ್ಲ, ಒಮ್ಮೆ ರಾಜ ಆತು ಅಂತ ಒಂದು ಅದ್ಭುತವಾಗಿರುವಂಥ ನಿಯಮ ಇತ್ತು. ಪ್ರತಿ ವರ್ಷ ಏನ್ ಮಾಡ್ಬೇಕಂತಂದ್ರ ಕಡಿಕ್ ಒಂದಷ್ಟು ಮಂದಿ ಕೂಡಿ ಹೋಗಿ ರಾಜ ಆಗೋ ಮಾರಾಯ ಅಂಥೇಳಿ ಒಬ್ಬನ ದೂಕ್ತಿದ್ರು. ಒಂದು ವರ್ಷ ಆ ಸಮಯ ಬಂತು, ಒಬ್ಬ ಯುವಕ ಅಂದ, ನಾನೇ ರಾಜ ಆಗ್ತೇನೆ ಅಂತ ತಿಳ್ಕೊಂಡು ಆನಂದವಾಗಿ ಬಂದ, ಓಡಿ ಬಂದ ಓಡಿ ಬಂದ ಅವ್ನು ಹೇಳಿದ, ನಾನು ನಾನೇ ರಾಜ ಆಗ್ತೇನೆ, ನಮ್ಮ ರಾಜ್ಯದ ನಿಯಮಗಳು ಗೊತ್ತವ ಇಲ್ಲೋ ಅಂದ. ಕೇಳಿದ್ರು, ಗೊತ್ತದಲ್ರಿ. ಏನು ಮೂರ ವರ್ಷ ಆಳ್ಕೆ? ಹೌದು, ಆಮೇಲೆ ಕಾಡ್ನ್ಯಾಗ ಬಿಟ್ಟು ಬರ್ತಾರೆ. ಹೌದು, ಗೊತ್ತದ್ರಿ. ಮೂರು ವರ್ಷ ಆನಂದವಾಗಿ ರಾಜ ದರ್ಬಾರ ಮಾಡಿದ. ಮೂರನೇ ವರ್ಷ ಸಮಯ ಬಂದಾಗ ಹೇಳ್ತಿದ್ದಂತವ, ಹಾ ನನ್ನ ಸಮಯ ಬಂತ, ಎಲ್ಲ ತಯಾರಿ ಮಾಡ್ಕೊಂಡಿಲ್ಲ, ನಾನು ಹೋಗು ತಯಾರಿ ಬಂತ್ರಿ, ಕಾಡಿ ಬಿಟ್ಟು ಬರ್ಲಿಕ್ಕತ್ತಿರಲ್ಲ, ನಾ ಹೋಗು ತಯಾರಿ ನಡ್ಸೇನಿ. ಎಲ್ಲರೂ ಅಳ್ಕೋತ ಹೋಗ್ತಿದ್ರು, ಎಲ್ಲ ರಾಜ ಹಿಂದಿನ ರಾಜರೆಲ್ಲ ಅಳ್ಕೋತ ಹೋಗ್ತಿದ್ರು. ಅವತ್ ಪರಿಸ್ಥಿತಿ ಏನಾಗಿತ್ತು ಅಂತ ಕೇಳಿದ್ರೆ ಇವ ಖುಷಿಲೇ ನನ್ನ ಕಳಸ್ರನ್ಲಿಕತ್ತಿದ್ದ. ಕೊನೆಗೆ ಯಾಕೆ ಇಷ್ಟು ಅದ್ಭುತ ಲಘು ಲಘು ಹೋಗಿ ನಿಲ್ಕತ್ತಾನಲ್ಲ ಅಂತ ಹೇಳಿ ಕೊನೆಗೆ ಎಲ್ಲರೂ ರೆಡಿ ಆತು, ಹೋ ಹೊಂಟ್ರು. ಬೆಂಡ್ ಬಾಜಿ ತಗೊಂಡು ಬಾರ್ಸೋದು ಊಸೋದು ತಗೊಂಡು ಅವನು ಬಿಡ್ಲಿಕ್ಕೆ ಹೊಂಟ್ರು. ಹೋಗಿ ಬಿಟ್ರು. ಈ ಕಡೆಯಿಂದ ಒಂದು ನಾವಿನೊಳಗೆ ಕುಡ್ಸ್ಕೊಂಡು ಕುಡ್ ಕುಡಿಸ್ಕೊಂಡು ಅವನ ಆ ಕಡೆ ಬಿಟ್ರು. ಆ ಆನಂದವಾಗಿ ಎಲ್ಲರಿಗೂ ಟಾಟಾ ಮಾಡ್ಕೋತ ಹೋದ, ಅಗದಿ ಖುಷಿಲಿ ಹೋದ. ಇದು ಏನ್ ದಿನನಿತ್ಯ ಅಳತಿ ಅಳ್ಕೋತ ಕೂಡ್ತಿದ್ರಲ್ರಿ, ಅವ್ರಿಗೊಂದು ಆಶ್ಚರ್ಯ ಆಯ್ತು, ಇವ್ ಇಷ್ಟು ಆನಂದವಾಗಿ ಹೆಂಗ್ ಹೊಂಟಾನ, ಹೆಂಗ್ ಹೊಂಟಾನ ಅಂದ್ರ ಅವ ಎಂಥ ಅದ್ಭುತ ವ್ಯಕ್ತಿ ಇದ್ದ ಅಂದ್ರ ಮೂರು ವರ್ಷ ರಾಜ್ಯವನ್ನ ಆಳಿದ್ದಲ್ಲ, ಅವಂಗ ಗೊತ್ತಿತ್ತು ಮುಂದಿನ ಮುಂದೆ ಮೂರು ವರ್ಷದ ಅಲ್ಲೇ ಹೋಗ್ತೇನೆ ಅಂತೇಳಿ ಗೊತ್ತಿತ್ತು. ಹಿಂಗಾಗಿ ತಯಾರಿ ಏನ್ ಮಾಡಿದ್ದ ಅಂದ್ರ ಅಲ್ಲಿ ದೊಡ್ಡ ಬಿಲ್ಡಿಂಗ್ ತಯಾರು ಮಾಡಿದ್ದ, ಅಲ್ಲೆಲ್ಲ ಆಳಕಾಳಗಳ ನಿರ್ಮಾಣ ಮಾಡಿದ್ದ, ಅಲ್ಲೊಂದು ಊರ ನಿರ್ಮಾಣ ಮಾಡಿಬಿಟ್ಟಿದ್ದ. ಹಿಂಗಾಗಿ ಹೋಗಿ ಅಲ್ಲಿ ಆನಂದವಾಗಿದ್ದ. ಇದರಿಂದ ನಮಗೇನ್ ಅರ್ಥ ಆಗ್ತದ? ನಮಗ ನಾವು ಅಲ್ಲಿ ಮುಂದೆ ಹೋಗ್ತೇವಂತ ಗೊತ್ತಾಗಿಲ್ರಿ. ಹೇಳ್ತಾರ ಪ್ರವಚನ ಕೀರ್ತನದಾಗ ಹೇಳ್ತಾರ ಏನಂತ, ಏನಪ್ಪಾ ಬಹಳ ಆ ಇದು ಶಾಶ್ವತವಾಗಿದ್ದ ಅಲ್ಲ ಅಂತ ಹೇಳ್ತಾರ ಕರೆ. ನಾವು ಶಾ ಅದು ನಮ್ಗೆ ಹೌದಂತ ಅನ್ಸವಲ್ತ್ರಿ. ಆ ವ್ಯಕ್ತಿಗೆ ಅನ್ಸಿತ್ತು, ಆ ಹುಡುಗಗ ಮೂರು ವರ್ಷ ರಾಜ ಇದ್ದಾಗ ಆ ಕಡೆ ಊರನ್ನ ನಿರ್ಮಾಣ ಮಾಡ್ಕೊಂಡು, ಯಾಕೆ ನನ್ನ ಮೂಲ ಮನಿ ಮುಂದೆ ಅಲ್ಲೇ ಅದ ಅಂತ ತಿಳ್ಕೊಂಡು ಎಲ್ಲ ತಯಾರಿ ಮಾಡ್ಕೊಂಡಿದ್ದ. ಹೆಂಗೋ ಹಂಗ ಗುರುನಾಥರು ನಮಗೆ ಈ ಸಮಯವನ್ನು ಕೊಟ್ಟಾರ. ಈ ಸಮಯವನ್ನು ನಾವು ಹೆಂಗ್ ಉಪಯೋಗ ಮಾಡ್ಕೋಬೇಕು ಅಂತ ಕೇಳಿದ್ರ, ನಿರಂತರವಾಗಿ ಗುರು ಕೊಟ್ಟಂತಹ ಮಂತ್ರವನ್ನ ಅನುಸಂಧಾನ ಮಾಡಿಕೊಂಡು ಅದ್ರೊಳಗ ಇಲ್ಲಿ ಒಂದು ಒಂದು ಅದ್ಭುತವಾಗಿರುವಂಥ ಮಾತು ಬರ್ತದ. ಯಾಕೆ ನನಗ ತೃಪ್ತಿ ಕೊಡುದು ಉಳಿದಿದ್ದ ಕೆಲವೊಂದು ಈ ರಾಗ ಹೇಳೋ ಮುಂದೆ ಕೆಲವೊಂದು ಕಿವಿಗೆ ಪಕ್ಕ ಕೇಳೋದಿಲ್ಲ ಖರೆ, ಆದ್ರೆ ಒಂದೇ ಒಂದು ಮಾತು ಕೇಳೋದು ನಿಮ್ಮ ಆ ಏನು ಹಂಕಳದಿಂದ ಹೊರಗೆ ಬರ್ತಲ್ಲ, ರಾಜಾಧಿರಾಜ ದತ್ತ ದತ್ತ, ಅದು ಏನು ಆನಂದ ಕೊಡ್ತದ. ಅದು ಒಂದು ಜೀವನದಾಗ ಕೇಳ್ಬಿಟ್ರೆ ಸಾಕು, ಆನಂದ ಆನಂದ ಆನಂದ. ಅದಕ್ಕಿಂತ ಏನೂ ಏನೂ ಇಲ್ಲ. ಯಾಕೆ ಜಯ ಜಯಕಾರ ಹಾಕಬೇಕು? ಎಲ್ಲಿವರೆಗೆ ನಿಮ್ಮ ಜಯ ಜಯಕಾರ ಮುಟ್ತದೋ ಅಲ್ಲಿವರೆಗೆ ನಮ್ಮ ಏನು ಸುತ್ತಮುತ್ತ ಇರುವಂಥವು ಎಲ್ಲವೂ ದುಷ್ಟ ಶಕ್ತಿಗಳು ಓಡಿ ಹೋಗಿ ನಮ್ಮ ಖಂಡಿತ ಕಲ್ಯಾಣವನ್ನು ಮಾಡ್ತದ, ಖಂಡಿತ ಓಡಿ ಹೋಗ್ತಾವ. ಒಂದ್ ಕಡೆ ಶರೀಫ್ ಸಾಹೇಬರು ಒಂದು ಮಾತು ಹೇಳ್ತಾರೆ, ಏನಂದ್ರ ನಾನಾ ವಿದ್ಯೆಗಳೆಲ್ಲ ಕಲಿಯುವುದೇನರಿದಲ್ಲ, ಏನು ದೊಡ್ಡದೇನಲ್ಲದ. ನಾನಾ ವಿದ್ಯೆಗಳೆಲ್ಲ ಕಲಿಯುವುದೇನರಿದಲ್ಲ, ನಾ ಸತ್ತು ನೀನಾಗುವುದೆಂದಿಗೆ, ನಾ ಸತ್ತು ನೀನಾಗುವುದೆಂದಿಗೆ. ಮುಂದೆ ಹೇಳ್ತಾರ್ರಿ, ನಾ ಬಂದು ನಾನಿಂದು ನಾನೇನು ಮಾಡಿಟ್ಟೆ, ನಾನಾದ ಭಾವ ಅಳಿಯುವುದಿನ್ನೆಂದಿಗೆ. ನಾನು ನಾನು ಅನ್ಕೊಳ್ಕತ್ತೀನಿ, ಅದು ಎಂದು ಕಳೀತದೋ ಭಗವಂತ. ಮುಂದೆ ಹೇಳ್ತಾರ, ನಾ ಬ್ರಹ್ಮ ನಾ ವಿಷ್ಣು ನಾ ರುದ್ರನೆಂಬಂತೆ ನಾನಾದ ಭಾವ ಕಳೆಯುವುದಿನ್ನೆಂದಿಗೆ. ನಾ ಧರ್ಮ ನಾ ಕರ್ಮ ನಾ ಪಾಪ ಇದೆಲ್ಲ ಅಳಿಯುವುದು ಇನ್ನೆಂದಿಗೆ. ಕೊನೆಗೊಂದು ಮಾತು ಹೇಳ್ತಾರೆ, ನಾ ಹುಟ್ಟಿ ನಾ ಕೊಟ್ಟಿ ನಾ ಎಟ್ಟಿ ನಾ ಮುಟ್ಟು ಮುರಿಸುವುದು ಇನ್ನೆಂದಿಗೆ. ನಾ ಹುಟ್ಲಾರ್ದಂಗೆ ಮಾಡ್ಕೊಳ್ಳೋದು ಎಂದೋ ಭಗವಂತ. ನಾ ಬಿಟ್ಟು ನಾ ಸುಟ್ಟು ನಾ ಶಿಶುನಾಳ ಧೀಶನ ನಾ ಹೋಗಿ ಹೊಂದುವುದು ಇನ್ನೆಂದಿಗೆ ಅಂತ ಒಂದು ಮಾತು ಹೇಳ್ತಾರೆ. ಎಷ್ಟು ಕಠಿಣದಲ್ರಿ ಮಹಾರಾಜ್. ಆದ್ರೆ ಗುರು ಕೃಪಾ ಅನ್ನುವಂಥದ್ದು ಪ್ರಾಪ್ತಿ ಆದ್ರೆ ಅದು ಅಷ್ಟೇ ಸುಲಭವಾಗಿ ಪ್ರಾಪ್ತಿ ಆಗ್ತದೆ, ಖಂಡಿತ ಪ್ರಾಪ್ತಿ ಆಗ್ತದೆ. ಏನು ಏನು ಇದ್ರೊಳಗೆ ಏನು ಇಲ್ಲ ಇಲ್ಲ. ಏನು ಮಾಡ್ಬೇಕಾಗ್ಯದ ಅಂದ್ರೆ ಗುರು ಕೊಟ್ಟ ಮಂತ್ರವನ್ನು ಗಟ್ಟಿಗೆ ಹಿಡ್ಕೊಳ್ಳೋಣ, ಉಸಿರು ಜೋಡಿ ಕಾಪಾಡೋಣ ಸುಮ್ಮನೆ. ಯಾಕಂದ್ರೆ ಗುರು ಕೊಟ್ಟಿದ್ದು ಅಷ್ಟು ಸುಲಭವಾಗಿಲ್ಲ, ನಮ್ಮ ಕಲ್ಯಾಣಕ್ಕೆ ಕೊಟ್ಟಾನ, ನಮ್ಮ ಉದ್ಧಾರಕ್ಕೆ ಕೊಟ್ಟಾನ ಅನ್ನುವಂಥ ದೃಢ ವಿಶ್ವಾಸವನ್ನು ಇಟ್ಟುಕೊಂಡು ಅದನ್ನು ನಿರಂತರವಾಗಿ ಅನುಸಂಧಾನ ಮಾಡೋಣ. ಖಂಡಿತ ಗುರುಗಳ ಕೃಪಾ ನಿಮಗಂತಿ ಆಗೇ ಆಗ್ಯದ, ನಮಗೂ ಸದಾಕಾಲ ಇರುವಂಗ ನೀವೆಲ್ಲರೂ ಆಶೀರ್ವಾದ ಮಾಡ್ರಿ. ಯಾಕಂದ್ರೆ ನಿಮ್ಮ ನಿಮ್ಮ ಮುಂದೆ ನಿಮ್ಮಂಥವ್ರ ಮುಂದೆ ಹೇಳೋದು ಭಾಳ ಕಠಿಣ ಅದ. ನನ್ನ ಹೃದಯದೊಳಗೆ ಅನಿಸಿದ ಒಂದೆರಡು ಮಾತುಗಳನ್ನು ನಿಮ್ಮ ಮುಂದೆ ಹಂಚಿಕೊಂಡೆ ನಷ್ಟ, ನಿಮ್ಗೆ ಉಪದೇಶ ಮಾಡುವಂಥ ವಿಚಾರ ಅಂತ ಖಂಡಿತ ಇಲ್ಲ. ಇವೆರಡು ಮಾತುಗಳನ್ನು ಗುರುನಾಥನ ಪಾದಕ್ಕೆ ಅರ್ಪಣೆ ಮಾಡಿ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಗುರುದೇವ ದತ್ತ ದತ್ತ.